ಇಪಿಎಸ್ ಪಿಂಚಣಿದಾರರ ಎಂಬತ್ತನೇ ಮಾಸಿಕ ಸಭೆ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಲಾಲ್ಬಾಗ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ಸಭೆಗೆ ನೂರಾರು ನಿವೃತ್ತರು ಆಗಮಿಸಿದ್ದು, ಸುಂದರ ಪರಿಸರದಲ್ಲಿ ಲಾಲ್ಬಾಗ್ ನಡಿಗೆದಾರರ ಜೊತೆ ಹೆಜ್ಜೆ ಹಾಕುತ್ತಾ, ತಮ್ಮ ಹಳೆಯ ಸಹಪಾಠಿಗಳನ್ನು ಕಂಡೊಡನೆ ಎಲ್ಲಿಲ್ಲದ ನವೊಲ್ಲಾಸದಿಂದ ಉಭಯ ಕುಶಲೋಪರಿ ವಿಚಾರಿಸುತ್ತಿದ್ದುದು ಸಾಮಾನ್ಯ ದೃಶ್ಯಾವಳಿಯಾಗಿತ್ತು. ಸಂಘದ ಸಂಘಟನಾ ಕಾರ್ಯದರ್ಶಿ ಆರ್ ಮನೋಹರ್ ರವರು ಎಲ್ಲ ಇಪಿಎಸ್ ನಿವೃತ್ತರು, ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿ ರವರನ್ನು ಸ್ವಾಗತಿಸಿ, ಹೋರಾಟದ ಸಂಪೂರ್ಣ ಚಿತ್ರಣವನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು. ರಾಜ್ಯಮಟ್ಟದಲ್ಲಿ ಬಿಎಂಟಿಸಿ ಮತ್ತು ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಸಂಘಟನೆ ಅತ್ಯಂತ ಶಕ್ತಿಯುತವಾಗಿದ್ದು, ರಾಷ್ಟ್ರಮಟ್ಟದಲ್ಲಿ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಕಮಾಂಡರ್ ಅಶೋಕ್ ರಾವುತ್ ರವರ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟದಲ್ಲಿ ನಾವೆಲ್ಲರೂ ಕೈಜೋಡಿಸಿರುವ ಬಗ್ಗೆ ಕಾರ್ಯಾಧ್ಯಕ್ಷರಾದ ನಂಜುಂಡೇಗೌಡ ಸಭೆಯಲ್ಲಿ ಪ್ರಸ್ತಾಪಿಸಿ, ಮುಖಂಡರು ಇತ್ತೀಚೆಗೆ ಕೇಂದ್ರ ಹಣಕಾಸು ಸಚಿವೆಯವರಾದ ನಿರ್ಮಲಾ ಸೀತಾರಾಮನ್ ರವರನ್ನು ನವದೆಹಲಿಯ ಅವರ ಕಚೇರಿಯಲ್ಲಿ ಭೇಟಿ ಮಾಡಿ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಬಗ್ಗೆ ಅಹವಾಲನ್ನು ಮಂಡಿಸಿ ಚರ್ಚೆ ನಡೆಸಿರುವ ಸಂಗತಿಯನ್ನು ತಿಳಿದು ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಇಪಿಎಸ್ ಪಿಂಚಣಿದಾರರ ಹೋರಾಟ ಅಂತಿಮ ಘಟ್ಟ ತಲುಪಿದ್ದು, ಕೇಂದ್ರ ವಿತ್ತ ಸಚಿವೆಯವರ ಜೊತೆ ನಮ್ಮ ನಾಯಕರು ನಡೆಸಿರುವ ಮಾತುಕತೆ ಫಲಪ್ರದವಾಗಿದ್ದು, ಅಂತಿಮ ನಿರ್ಣಯಕ್ಕಾಗಿ ನಾವೆಲ್ಲರೂ ಎದುರು ನೋಡುತ್ತಿರುವುದಾಗಿ ಎನ್ಎಸಿ ರಾಜ್ಯಾಧ್ಯಕ್ಷರಾದ ಜಿಎಸ್ಎಂ ಸ್ವಾಮಿ ರವರು ಸಭೆಯಲ್ಲಿ ತಿಳಿಸಿದ್ದು, ಆದರೆ ಅಂತಿಮ ಗುರಿ ಮುಟ್ಟುವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸಲಾಗುವುದು ಎಂದು ಕರೆ ನೀಡಿದರು. ಎನ್ಎಸಿ ಖಜಾಂಚಿ ಎಸ್ಎನ್ ಕುಲಕರ್ಣಿ ಮಾತನಾಡಿ, ಇಪಿಎಸ್ ನಿವೃತ್ತರು ಇಷ್ಟೊಂದು ಸಂಖ್ಯೆಯಲ್ಲಿ ನೆರೆದಿರುವುದನ್ನು ಕಂಡು ತಮ್ಮ ಹರ್ಷ ವ್ಯಕ್ತಪಡಿಸಿ ಎಲ್ಲರಿಗೂ ಶುಭ ಹಾರೈಸಿದರು. ಈ ಸಭೆಗೆ ಚಿಕ್ಕಬಳ್ಳಾಪುರದ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಆಗಮಿಸಿದ್ದು, ಸಂಘದ ಪದಾಧಿಕಾರಿಗಳಾದ ರುಕ್ಮಿಶ್ ಹಾಗೂ ನಾಗರಾಜುರವರು ಹಾಜರಿದ್ದು, ಸಭೆಯ ನಿರ್ವಹಣೆಯನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು. ಸಭೆಯ ನಿರ್ಣಯಗಳ ಬಗ್ಗೆ ಸದಸ್ಯರು ತಮ್ಮ ಹರ್ಷ ವ್ಯಕ್ತಪಡಿಸಿರುತ್ತಾರೆ ಎಂದು ನಂಜುಂಡೇಗೌಡರವರು ತಿಳಿಸಿದರು.
ತೊಂಬತ್ತೈದು B M T C K S R T C ನಿವೃತ್ತ ಸಂಘದಿಂದ ಮಾಸಿಕ ಎಂಬತ್ತನೇ ಮಾಸಿಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಗೆ ಹಾಜರಾಗಿರುವ ಎಲ್ಲ ನಿವೃತ್ತ ಸಂಘದ ಸದಸ್ಯರುಗಳಿಗೂ ಆದರದ ಸ್ವಾಗತ. ಹಾಗೆಯೇ ನಮ್ಮ ವಿವಿಧ ವಿಭಾಗಗಳಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಅವ್ರಿಗೂ ಆದರದ ಸ್ವಾಗತ. ಹಾಗೆಯೇ ಈ ದಿನ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಕಾರ್ಯಾಧ್ಯಕ್ಷರಾದ ಶ್ರೀ ನಂಜುಂಡೇಗೌಡರು ಅವ್ರಿಗೂ ಆದರದ ಸ್ವಾಗತ. ಹಾಗೆಯೇ ಈ ಸಭೆಯನ್ನು ಉದ್ದೇಶಿಸಿ ಎನ್ ಎ ಸಿ ರಾಜ್ಯಾಧ್ಯಕ್ಷರಾದ ಕೆ ಎಲ್ ಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತ. ಹಾಗೆಯೇ ನಮ್ಮ ಸಂಘದ ಪದಾಧಿಕಾರಿಗಳಾದ ಖಜಾಂಚಿಯಾದ ನಾಗರಾಜ್ ಅವ್ರಿಗೂ ಹಾಗೂ ರುಕ್ಮೇಶ್ ಅವರಿಗೂ ಈ ಸಭೆಗೆ ಬಂದಿರೋದಕ್ಕೆ ಆದರದ ಸ್ವಾಗತ ಕೋರ್ತಾ ಇದ್ದೆ.
ನಿವೃತ್ತ ನೌಕರರಿಗೆ ನಮಸ್ಕಾರಗಳು.
ಸ್ನೇಹಿತರೆ, ಎಂಬತ್ತನೇ ಮಾಸಿಕ ಸಭೆಯನ್ನು ಇವತ್ತು ನಾವು ಲಾಲ್ಬಾಗ್ ಆವರಣದಲ್ಲಿ ನಡೆಸ್ತಾ ಇದ್ದೇವೆ. ಅತ್ಯಂತ ಮಹತ್ವವಾದ ಸಭೆ ಇವತ್ತು. ಮುಖ್ಯವಾಗಿ ಸ್ನೇಹಿತರೆ, ಇವತ್ತು ಎರಡು ಅಂಶಗಳ ಬಗ್ಗೆ ನಾನು ಮಾತನಾಡ್ತೇನೆ. ಒಂದು, ಪ್ರಥಮವಾಗಿ ಸಂಘಟನೆ. ಸಂಘಟನೆ ನಮ್ಮ ಸಂಘಟನೆ ಹೇಗೆ ಪ್ರಾರಂಭ ಆಯಿತು ಅಂತಕ್ಕಂಥದ್ರ ಬಗ್ಗೆ ಪ್ರಥಮವಾಗಿ ಮಾತನಾಡಿದ ನಂತರ ಇತ್ತೀಚಿನ ವಿದ್ಯಮಾನಗಳು, ನವದೆಹಲಿಯಲ್ಲಿ ನಡೆದಿರ್ತಕ್ಕಂಥ ನಮ್ಮ ಪ್ರಗತಿಯ ಬಗ್ಗೆ, ಆ ಅಂಶಗಳ ಬಗ್ಗೆ ಕೂಡ ನಾನು ತಿಳಿಸ್ತೇನೆ. ಇವತ್ತು ನಮ್ಮ ಸಂಘಟನೆ ಪ್ರಾರಂಭವಾಗಿ ಇಲ್ಲಿಗೆ ಆರೂವರೆ ಏಳು ವರ್ಷ ಆಯಿತು. ಏಳು ವರ್ಷಗಳಿಂದ ಸತತವಾಗಿ ನಾವು ಈ ಮಾಸಿಕ ಸಭೆಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ರಾಜ್ಯ ಸರ್ವೋಚ್ಚ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸಾವಿರದ ಆರುನೂರು ರಿಟ್ ಪಿಟಿಷನ್ ಫೈಲ್ ಮಾಡಿದ್ವು. ಆರ್ ಸಿ ಗುಪ್ತಾ ಪ್ರಕರಣ ಆದ ನಂತರ ಸಾವಿರದ ಆರುನೂರು ರಿಟ್ ಪಿಟಿಷನ್ ಫೈಲ್ ಮಾಡಾದ್ಮೇಲೆ ನಾವು ನಾಲ್ಕು ಜನ ಇದೇ ಒಂದು ಕ ಈ ಲಾಲ್ಬಾಗ್ ಈ ಕಟ್ಟಡ ಇದೆಯಲ್ಲ, ಆ ಕಟ್ಟಡದಲ್ಲಿ ಕೂತ್ಕೊಂಡು ಒಂದು ಭಾನುವಾರ ಒಂದು ಸಣ್ಣ ಒಂದು ಇದು ಮಾಡಿದ್ವು. ನಾವು ಒಂದು ನಿವೃತ್ತ ನೌಕರರಿಗೆ ಅರಿವು ಮೂಡಿಸ್ಬೇಕು, ನಿವೃತ್ತ ನೌಕರರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗ ಏಳು ವರ್ಷಗಳ ಕೆಳಗೆ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಮಾಸಿಕ ಸಭೆ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ. ಯಾಕೆ
ಇಲ್ಲಿ ಮೊನ್ನೆ ಈಗ ಇಪ್ಪತ್ತೇಳನೇ ತಾರೀಕು ನಾವೇನಲ್ಲಿ ಪಿ ಎಫ್ ಆಫೀಸಲ್ಲಿ ಪ್ರತಿಭಟನೆ ಮಾಡಿದ್ವಲ್ಲ, ಆ ಪ್ರತಿಭಟನೆ ಇಡೀ ರಾಷ್ಟ್ರಾದ್ಯಂತ ಎಲ್ಲ ಕ ಪಿ ಇ ಪಿ ಎಸ್ ಪೆನ್ಷನ್ದಾರರು ಹೋಗಿ ಅವರು ನಮ್ಮ ಪಿ ಎಫ್ ಆಫೀಸರ್ ಹತ್ರ ಎಲ್ಲರೂ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮೊನ್ನೆ ಲೇಬರ್ ಕಮಿಷನರ್ ಹತ್ರ ಹೊಸದಾಗಿ ಒಬ್ಬರು ಲೇಬರ್ ಕಮಿಷನರ್ ಡೆಲ್ಲಿಯಲ್ಲಿ ಬಂದಿದ್ದಾರೆ, ಕೃಷ್ಣಮೂರ್ತಿ ರಮೇಶ್ ಕೃಷ್ಣಮೂರ್ತಿ ಅಂತ.
ಅವರ ಹೆಸರು ರಮೇಶ್ ಕೃಷ್ಣಮೂರ್ತಿ.
ಅವ್ರ ಹತ್ರ ನಮ್ಮ ಅಶೋಕ್ ರಾವತ್ ಅವರ ಟೀಮ್ ಹೋಗಿ ಸವಿಸ್ತಾರವಾಗಿ ಮಾತುಕತೆ ಆಡಿದ್ದಾರೆ. ಅವರು ಒಂದು ಹೇಳಿದ್ದಾರೆ, ಏನು ನಾನು ಹೊಸದಾಗಿ ಈ ಚಾರ್ಜ್ ಅಂತ ತಗೊಂಡಿದ್ದೀನಿ, ನನಗೆ ಸ್ವಲ್ಪ ಎಲ್ಲ ಡೀಟೇಲ್ಸನ್ನು ಕೊಡಿ ಅಂತ ಕೇಳಿದಾಗ ನಮ್ಮ ರಾಷ್ಟ್ರ ಅಧ್ಯಕ್ಷರ ಕಮಿಟಿ ಎಲ್ಲರೂ ಸಹ ಸವಿಸ್ತಾರವಾಗಿ ಒಂದು ಗಂಟೆ ಮೇಲೆ ಒಂದೂವರೆ ಗಂಟೆವಲ್ಲಿ ಕುಂತು ಮಾತಾಡಿ ಅವರಿಗೆಲ್ಲ ಮನವಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ನಮಗೆ ಅನುಕೂಲ ಏನು ಅಂದರೆ, ರಮೇಶ್ ಕೃಷ್ಣಮೂರ್ತಿಯವರು ಇನ್ನೊಂದು ಅಡಿಷನಲ್ ಚಾರ್ಜ್ ಇದ್ದಾರೆ, ಲೇಬರ್ ಮಿನಿಸ್ಟ್ರಿಗೂ ಸಹ ಅವರು ಅಡಿಷನಲ್ ಚಾರ್ಜ್ ಇದ್ದಾರೆ. ಇದ್ರಿಂದ ಏನಾಯ್ತು, ನಮಗೆ ಕೊಂಡಿ ಸಹಜವಾಯಿತು. ಇ ಪಿ ಎಸ್ ಕಮಿಷನರ್ ಬೇರೆ, ಲೇಬರ್ ಕಮಿಷನ್ ಲೇಬರ್ ಮಿನಿಸ್ಟ್ರಿಗೆ ಬೇರೆ ಇದ್ದಿದ್ದು, ಇಬ್ಬರು ಒಟ್ಟಿಗೆ ಇರೋದ್ರಿಂದ ಅವರಿಗೆ ಮನವರಿಕೆ ಮಾಡೋದಕ್ಕೆ ಒಂದು ಒಳ್ಳೆಯ ನಮಗೆ ಅವಕಾಶ ಸಿಕ್ತು. ಇವರು ಬಹಳ ಒಳ್ಳೆಯ ಅಧಿಕಾರಿ, ನಮ್ಮ ಮನವಿಯನ್ನು ತಿಳಿದು ಅವರು ಖಂಡಿತವಾಗಿ ನಿಮಗೆ ಮಾಡಿಕೊಡ್ತೀನಿ, ಮತ್ತು ಲೇಬರ್ ಮಿನಿಸ್ಟ್ರಿಗೂ ಸಹ ನಾನು ಹೇಳ್ತೀನಿ ಅಂತ ಹೇಳಿ ನಮ್ಮನೆ ಕೊಟ್ಟಿದ್ದಾರೆ.
ಆತ್ಮೀಯರಿಗೆ ನಮಸ್ಕಾರಗಳು. ನಾವಿಲ್ಲಿ ಏತಕ್ಕೆ ಸೇರಿದ್ದೀವಿ ಅನ್ನೋದು ಎಲ್ಲರಿಗೂ ತಿಳಿದ ವಿಚಾರ. ಅದೇ ತರಹ ನಮ್ಮ ಸ್ವಾಮಿಯವರು ಇಷ್ಟೊತ್ತು ನಮಗೆ ಸವಿಸ್ತಾರವಾಗಿ ಈ ಇವಾಗ ಇಲ್ಲಿವರೆಗೂ ಏನು ನಡೆದಿದೆ, ಇಲ್ಲಿವರೆಗೂ ಏನಾಗ್ತಾ ಇದೆ, ಇನ್ನು ಮುಂದಿನ ಕಾರ್ಯಕ್ರಮ ನಾವು ಏನೇನು ಮಾಡ್ತೀವಿ ಎಲ್ಲವನ್ನೂ ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಹಾಗೆ ನಮ್ಮ ನಂಜುಂಡೇಗೌಡರು ಕೂಡ ತಮ್ಮ ಜೊತೆ ಎಷ್ಟೋ ವರ್ಷಗಳಿಂದ ಪ್ರತಿ ತಿಂಗಳು ಮೀಟ್ ಮಾಡಿ ನಮಗೆ ಕಾನೂನು ಸಲಹೆಗಳ ಬಗ್ಗೆ ಅದ್ರ ಎಲ್ಲರ ಬಗ್ಗೆನೂ ಅವರು ಸವಿಸ್ತಾರವಾಗಿ ತಿಳಿಸ್ತಾನೆ ಬಂದಿದ್ದಾರೆ. ಸೊ ಆದ್ದರಿಂದ ನನ್ನ ಒಂದು ಕಳಕಳಿಯ ಬೇಡಿಕೆ ಏನಂದರೆ, ತಾವು ಯಾರೂ ಚಿಂತಿಸಬಾರದು. ಇವಾಗ ಒಂದು ಒಂದು ಸ್ಟೇಜಿಗೆ ನಾವು ಬಂದಿದ್ದೀವಿ. ಇವಾಗ ಇಷ್ಟು ದಿವಸ ನಮ್ಮ ಸ್ವಾಮಿಯವರು ಹೇಳ್ದಂಗೆ ನಿರ್ಮಲಾ ಸೀತಾರಾಮನವರು ನಮಗೆ ಯಾವತ್ತೂ ನಮಗೆ ಮೀಟಿಂಗ್ ಕರೆದಿರಲಿಲ್ಲ, ನಮ್ಮ ಯಾರನ್ನೂ ಮೀಟ್ ಮಾಡಿರಲಿಲ್ಲ ಅವರು. ಇಲ್ಲಿ ಬೆಂಗಳೂರಲ್ಲಿ ಬಂದಾಗ ಕೂಡ ನಾವು ಕಾರ್ಯಕರ್ತರು ಆಮೇಲೆ ಪದಾಧಿಕಾರಿಗಳು ಅವ್ರನ್ನ ಮೀಟ್ ಮಾಡಕ್ಕೆ ಹೋದಾಗ ನಮಗೆ ಸಿಗಲಿಲ್ಲ, ಅವರು ಮಾತಾಡಲಿಲ್ಲ ನಮ್ಮ ಹತ್ರ. ಬಟ್ ಇವಾಗ ಅವ್ರು ನಮ್ಗೆ ಮೀಟಿಂಗ್ ಕರೆದು ಡಿಸ್ಕಸ್ ಮಾಡಿದ್ದಾರೆ ಅಂತಂದರೆ ಏನೋ ಒಂದು ಆಶಾಕಿರಣ ನಮಗೆ ಕಾಣಿಸ್ತಾ ಇದೆ ಇವಾಗ.
ಮೊನ್ನೆ ಏನು ನಿರ್ಮಲಾ ಸೀತಾರಾಮನ್ ಅವರ ಜೊತೆ ನಡೆದಿರ್ತಕ್ಕಂಥ ಸಂಭಾಷಣೆ ಏನಿದೆ, ಅದು ಕನಿಷ್ಠ ಪಿಂಚಣಿ ಬಗ್ಗೆ, ನಮ್ಮ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಕೊಡಿರ್ತಕ್ಕಂಥದ್ರ ಬಗ್ಗೆ ಆ ಒಂದು ಮಾತುಕತೆ ಆಗಿದೆ, ಆಶಾದಾಯಕವಾಗಿದೆ, ಪ್ರಗತಿಯಲ್ಲಿದೆ. ಅದು ಕೇವಲ ಇನ್ನ ಹದಿನೈದು ಒಂದು ತಿಂಗಳೊಳಗೆ ಅದರ ಫಲಿತಾಂಶ ಬರುತ್ತೆ. ಆದ್ರೆ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟ ಹಾಗೆ ನಾನು ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳಿದ್ದೇನೆ, ಹೈಯರ್ ಪೆನ್ಷನ್ನು ನ್ಯಾಯಾಲಯದ ತೀರ್ಪು, ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿದೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ನೌಕರರಿಗೂ ಹೈಯರ್ ಪೆನ್ಷನ್ ಬರುತ್ತೆ. ಅದು ಯಾವುದೇ ಸರ್ಕಾರಿ ಸ್ವಾಮ್ಯ ಅಥವಾ ಇದು ಪ್ರೈವೇಟು ಸ್ವಾಮ್ಯ, ಯಾವ ಸ್ವಾಮ್ಯದಲ್ಲಿ ನಿವೃತ್ತರಾಗಿರ್ತೀರ ಅವರೆಲ್ಲರಿಗೂ ಕೂಡ ಹೈಯರ್ ಪೆನ್ಷನ್ ಬಂದೇ ಬರುತ್ತೆ. ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ.